ಸ್ನೇಹಿತರಿಗೆಲ್ಲ ನಮಸ್ಕಾರ. ಇದು ಕಡುಜೀರಿಗೆ ಹುಳ ಅಂತೇಳಿ ಜೇನು ಪೆಟ್ಟಿಗೆಗೆ ಬರುವಂತಹ ನೊಣ. ಇದು ನೋಡಿ ಮೇಣವನ್ನು ತಿಂತ ಉಂಟು. ಇದಕ್ಕೆ ಜೇನು ಮಾತ್ರ ಅಲ್ಲ, ಜೇನು ಹುಳಗಳು ಮಾತ್ರ ಅಲ್ಲ, ಮೇಣವು ಕೂಡ ಇದಕ್ಕೆ ಬೇಕು. ಹಾಗಾಗಿ ನಮ್ಮ ಗೂಡಿಗೆ ಇದು ದಾಳಿ ಮಾಡುವಂಥದ್ದು. ಒಂದು ಸೈಡು ಮೇಣವನ್ನು ತಿಂದು ಈಗ ಇನ್ನೊಂದು ಸೈಡಿಗೆ ಬಂದಿದೆ. ಇದು ಅದರ ಶತ್ರು ಅಂತ ಹೇಳಿದರೆ, ಇದು ಬಂತು ಅಂತಾದರೆ ನೊಣದಿಂದ ಹಿಡಿದು ಎಲ್ಲವೂ ಕೂಡ ಪೂರ್ತಿ ತಿಂದು ಮುಗಿಸ್ತದೆ. ಮರಿಹುಳಗಳನ್ನು, ನೊಣಗಳನ್ನು, ಜೇನು ಮೇಣವನ್ನು, ಜೇನನ್ನು ಎಲ್ಲವನ್ನು ಕೂಡ ಇದು ತಿಂದು ಮುಗಿಸ್ತದೆ. ಆದ್ದರಿಂದ ಇದು ಒಂದನೇ ಶತ್ರು. ಇದು ನೋಡಿ ಯಾವ ರೀತಿ ತಿಂತಾ ಉಂಟು ಅಂತೇಳಿ. ಬಾವಿಯಂತೆ ಹೊಂಡವನ್ನು ಮಾಡಿಟ್ಟಿದೆ ಆಚೆ ಬದಿ. ನಾನು ನೋಡಿಕೊಂಡೇ ಇದ್ದೆ, ನೋಡ್ತಾ ಇರುವ ಹಾಗೆ ತಿಂದು ಮುಗಿಸಿದೆ. ಇದು ನಾನು ಜೇನು ಪೆಟ್ಟಿಗೆಯಿಂದ ಈಗ ಕಟ್ಟಿಡ್ಲಿಕ್ಕೆ ತೆಗೆದಂಥ ಎರಿಗಳು. ಜೇನುತುಪ್ಪ ಉಳಿದದ್ದೇನಾದರೂ ಇದ್ದರೆ ಅದು ಮುಗಿಲಿ ಅಂತೇಳಿ ಇಟ್ಟಿದ್ದೆ. ಹಾಗೆ ಜೇನು ನೊಣಗಳು ಬರ್ತಾ ಉಂಟು. ಅದರ ಎಡೆಯಲ್ಲಿ ಇದರ ಹಾವಳಿ ಕೂಡ. ಇಲ್ಲಿ ಬೇರೆ ಹಾರ್ತಾನೂ ಉಂಟು, ಎರಿಯಿಂದ ತಿಂತಾನೂ ಉಂಟು ನೋಡಿ. ಇನ್ನೊಂದು ಬದಿಯನ್ನು ತೋರಿಸ್ತೇನೆ ನಿಮಗೆ, ಯಾವ ರೀತಿಯಲ್ಲಿ ಹೊಂಡ ಮಾಡಿ ಹಾಕಿದೆ ತಿಂದು ಅಂತೇಳಿ ನೋಡಿ. ನೋಡಿ ಇಲ್ಲಿ ಈ ಜಾಗೆಯಲ್ಲಿ ಹೊಂಡ ಕಾಣ್ತಾ ಉಂಟು ನೋಡಿ, ತಿಂದದ್ದು, ಅಗ ಅಗಿದು ತಿಂದಂಥದ್ದು ಜಾಗೆ ನೋಡಿ. ಅದ ಅದರ ಗೂಡು ಕಟ್ಟಿಕೊಳ್ಳಿಕ್ಕೆ ಮತ್ತೆ ತಕೊಂಡು ಹೋಗ್ತದೆ ಅದು. ಅದರ ಗೂಡನ್ನು ಕಟ್ಟಿಕೊಳ್ತದೆ, ಸುಲಭಲ್ಲಿ ಸುಲಭದಲ್ಲಿ ಆಗ್ತದೆ ಅದಕ್ಕೆ ಅದು. ನೋಡಿ ಇಲ್ಲಿ ಯಾವ ರೀತಿ ಹೊಂಡ ಮಾಡಿ ಇಟ್ಟಿದೆ ಅಂತೇಳಿ. ಇದ್ವಿ ಈ ಜಾಗೆ ಹೊಂಡ ಮಾಡಿ ಇಟ್ಟಂಥದ್ದು ತುಂಬ ಬರ್ತಾ ಉಂಟು. ಇಲ್ಲಿ ಕೆಳಗೆ ಕೂಡ ಸ್ವಲ್ಪ ಇಟ್ಟಿದ್ದೇನೆ ನೋಡಿ. ನೋಡಿ ಅಲ್ಲಿಗೆ ಕೂಡ ಬಂದಿದೆ ಕೆಳಗೆ ನೋಡಿ. ನೋಡಿ ಅಲ್ಲಿ ಕೂಡ ತಿಂತಾ ಉಂಟು.
ಇಲ್ಲಿರುವ ಜೇನನ್ನು ಹೀರ್ತಾ ಉಂಟದು ಕಡುಜೀರಿಗೆ ಹುಳ, ಕೂಡೋಳು ಹುಳ ಅಂತ ಹೇಳ್ತೇವೆ. ಜೇನನ್ನು ಸ್ವಲ್ಪ ಜೇನು ಆ ಕಣ್ಣಿನಲ್ಲಿ ಉಂಟು ನೋಡಿ, ಆ ಜೇನನ್ನು ಹೀರ್ತಾ ಉಂಟು. ಹಾಗೆ ಎಲ್ಲವೂ ಕೂಡ ಬೇಕು ಅದಕ್ಕೆ. ನಾವು ಜೇನು ಸಾಕುವಾಗ ಅದಕ್ಕೆ ಎಲ್ಲವೂ ಬೇಕು. ಜೇನು ಮೇಣವೂ ಬೇಕು, ಹುಳಗಳು ಬೇಕು, ಜೇನು ಬೇಕು ಅಂತ ಒಂದು ರಕ್ಕಸ ನೊಣ ಅದು ಕಡು ಜೀರಿಗೆ ಅಂತ ಹೇಳಿದರೆ. ಹಾಗಾಗಿ ಇದನ್ನು ಕಂಡಲ್ಲಿ ಹೊಡೆದಾಕಬೇಕು, ಎಚ್ಚರಿಕೆಯನ್ನು ವಹಿಸಬೇಕು ನಾವು. ಇದೀಗ ಜೂನು ಶುರುವಾಯ್ತಷ್ಟೇ, ಅಷ್ಟರಲ್ಲೇ ಹಾವಳಿ ಶುರುವಾಗಿದೆ ಇದರದ್ದು. ನಾಳ್ದು ಆಗಸ್ಟ್, ಸೆಪ್ಟೆಂಬರ್, ನವಂಬರ್, ಡಿಸೆಂಬರ್ವರೆಗೂ ಇದರ ಹಾವಳಿ ಇದೇ ರೀತಿ ಇರ್ತದೆ. ನಾವು ಹೊಡೆದು ಹಾಕಿದರೆ ಸ್ವಲ್ಪ ಹಾವಳಿ ಕಡಿಮೆ ಆಗ್ತದೆ. ಬೇರೆ ಉಪಾಯ, ವಿಶೇಷವಾದ ಉಪಾಯಗಳೇನು ಕಾಣುವುದಿಲ್ಲ. ಸೊಳ್ಳೆಯನ್ನು ಹೊಡೆಯುವ ಬ್ಯಾಟ್ ಉಂಟು ನೋಡಿ, ಆ ಬ್ಯಾಟನ್ನು ತಗೊಂಡು ಬಟನ್ ಪ್ರೆಸ್ ಮಾಡಿ ಹಿಡಿದರೆ ಕೂಡ ಬೋಧ ತಪ್ಪಿ ಬೀಳುತ್ತದೆ. ಆಮೇಲೆ ನಮಗೆ ಹೊಡಿಲಿಕ್ಕೆ ಸುಲಭ ಆಗ್ತದೆ. ಇಲ್ಲಿ ಹಾರ್ತಾ ಉಂಟು ನೋಡಿ, ಇಲ್ಲಿ ಹತ್ತಿರದಲ್ಲಿ ಎಲ್ಲಿಯಾದರೂ ಇರ್ಬೋದು ಗೂಡು. ಹುಡುಕಿ ಸುಟ್ಟು ಹಾಕಿದರೆ ಅದು ಬಹಳ ಅನುಕೂಲ ಆಗ್ತದೆ ನಮಗೆ. ಕಣ್ಣಿಗೆ ಮಾತ್ರ ಕಾಣದಾಗೆ ಕಟ್ಟಿರ್ತದೆ, ಎಲ್ಲಾರ ಅಡಗಿ ಕೂತು ಕಟ್ಟಿರ್ತದೆ ಅದು. ಹಾಗೆ ಎಲ್ಲ ಸ್ನೇಹಿತರಿಗೆ ಕೂಡ ನಮಸ್ಕಾರ. ಸುಮಾರು ದಿನ ಆಯಿತು ವಿಡಿಯೋ ಮಾಡದೆ, ಪುರುಸೊತ್ತಿರಲಿಲ್ಲ. ಹಾಗೆ ಸಣ್ಣದಾದಂಥ ಒಂದು ತುಣುಕನ್ನು ಮಾಡಿ ಹಾಕಿದ್ದೇನೆ. ನೆಕ್ಸ್ಟ್ ಮೇಣ ಮಾಡುವಂಥ ವಿಧಾನ ವಿಡಿಯೋ ಅರ್ಧ ಮಾಡಿ ಇಟ್ಟಿದ್ದೇನೆ, ಅದನ್ನು ಮತ್ತೆ ಹಾಕ್ತೇನೆ.